ಹಾಂ, ಹಿಂಗೆ. ಹಾಂ, welcome back to Happy Kutumba Vlogs. ನೀವು ನಮ್ಮ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ವಿ. ಸಮೃದ್ಧಿ, ಎಂತ ತಿಂತ ಇದ್ದೆ ಮಗ?
ನಾನು ತಿಂತಿದ್ದೆ.
ಲಾಲಿಪಾಪ್. ಯಾವ flavour?
Orange flavour.
Orange flavour.
Orange flavour is ಇದು
Lollipop, lollipop.
ಇದು ಏನು?
ಕೈ ಮುಖ.
ಆರೆಂಜ್ ವಿತ್ತತ್ತೆ.
ಸಮೃದ್ಧಿಗೆ ಒಂದು ಲಾಲಿಪಾಪ್ ಸಿಕ್ಕಿದೆ. ಟೈಮ್ ಬಂದು 11:30 ಆಗ್ತದೆ. ಇವತ್ತು ಲೇಬರ್ಸ್ ಡೇ ಅಥವಾ ಕಾರ್ಮಿಕರ ದಿನ ಅಂತ ಏನಾಯ್ತು. ಎಲ್ಲ ಗಂಡಸರಿಗೂ ಒಂದೇ ಒಂದು ಕ್ವಶನ್ನು, ಯಾವತ್ತಾದರೂ ವರ್ಷದಲ್ಲಿ ಒಂದಿನಾದರೂ ನಿಮ್ಮ ಹೆಂಡತಿಗೆ ಎಲ್ಲ ಕೆಲಸಗಳಿಂದ ಫ್ರೀ ಬಿಟ್ಟು ನೀನು ಆರಾಮಾಗಿ ಇವತ್ತು ಒಂದಿನ ಇರು, ನಿನ್ನ ಟೈಮ್ ಇದೆ ಅಂತ ಯಾವತ್ತಾದರೂ ಹೇಳಿದ್ದೀರಾ? ಹೇಳಿದರೆ ಕಮೆಂಟಲ್ಲಿ ತಿಳಿಸಿ.